ಇನ್ನು ಸಾರಿಗೆ ನೌಕರರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶ ಇದೆ, ಹೀಗಾಗಿ ಪ್ರತಿಭಟನೆ ಮಾಡೋದಕ್ಕಾಗಲ್ಲ. ಸಾರಿಗೆ ನೌಕರರು ಒಂದು ವೇಳೆ ಪ್ರೊಟೆಸ್ಟ್ ಮಾಡಿದ್ದೇ ಆದರೆ ಪರ್ಯಾಯ ವ್ಯವಸ್ಥೆಗೆ ನಾವು ಹೋಗಬೇಕಾಗತ್ತೆ ಅಂತ ಸಭೆ ಬಳಿಕ ಸಾರಿಗೆ ಸಚಿವ Ramalinga Reddy ಹೇಳಿಕೆ ಕೊಟ್ಟಿದ್ದಾರೆ. ನಾವು ಹಾಗೂ ಅವರು ಕೂತ್ಕೊಂಡು ಸೆಟಲ್ಮೆಂಟ್ ಮಾಡಿಕೊಳ್ಬೇಕು, ಇದೇನೇ ವಿಚಾರ ಇದ್ರೂ ಕೂಡ ನಾವು ಮಾತುಕತೆ ಮೂಲಕ ಅದನ್ನು ಸೆಟಲ್ಮೆಂಟ್ ಮಾಡ್ಕೊಳ್ಬೇಕು. ಅಧಿವೇಶನದ ಬಳಿಕ ಮಾತುಕತೆ ನಡೆಸೋಣ ಅಂತ ಸಿಎಂ ಅವರು ಕೂಡ ಹೇಳಿದ್ರು. ಆದರೆ ಈಗ ಹೈಕೋರ್ಟ್ ಎರಡು ದಿನ ಮುಂದಕ್ಕೆ ಹಾಕಿದೆ ಅಂತ Ramalinga Reddy ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ.
ಕೋರ್ಟ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮಾಡಿ. ಯಾರು ತೀರ್ಮಾನ ಕೊಡ್ತಾರಲ್ಲ ಸರ್ ಕೋರ್ಟು, ಕೋರ್ಟ್ ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಈಗ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ಹದಿನಾಲ್ಕು ತಿಂಗಳು ಬಿಡುಗಡೆ ಮಾಡ್ತೀವಿ. ನೀವು ಒಂದು ಹೆಜ್ಜೆ ಮುಂದೆ ಇಡಿ, ಸ್ಟಿಕಾನ್ ಆಗಬೇಡಿ, ಒಂದೇ ಇದಕ್ಕೆ ಸ್ಟಿಕಾನ್ ಆಗಬೇಡಿ. ಆಮೇಲೆ ಸೆಷನ್ ಆದಮೇಲೆ ಇನ್ನೊಂದ್ಸಲಿ ಮೀಟಿಂಗ್ ಮಾಡೋಣ ಅಂತ ಸಿ ಎಮ್ ಹೇಳಿದ್ರು ಅವರಿಗೆ. ಅವರು ಹೇಳಿದ್ರು ಕೂಡ ಇಲ್ಲ, ನಾವು ಸ್ಟ್ರೈಕ್ ಮುಂದುವರಿಸ್ತೀವಿ ಅಂತ ಹೋದರು. ಕೋರ್ಟ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮಾಡಿ. ಯಾರು ತೀರ್ಮಾನ ಕೊಡ್ತಾರ.